ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತಾ? ಮತ್ತೆ ಯಾಕೆ ಬಿಟ್ಟು ಬಂದು? ಎಲ್ಲ ಎತ್ಕೊ ಬರುತ್ತಾನೆ?
ಹಂಗಲ್ಲ, ಮೂವಿ ಚೆನ್ನಾಗಿತ್ತು. ಒಂದ್ ನಿಮಿಷನೂ ಬೋರ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಹೋಗಿ ನಿನ್ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯ ಚೆನ್ನಾಗಿತ್ತು ಸಿನಿಮಾ ಅಂತ?
ಎಲ್ಲಾರ್ಗು ನೋಡಕ್ ಹೇಳ್ತೀನಿ.
ಯಾರ ಜೊತೆ ಬಂದಿದ್ದೆ ನೀನು?
ನಮ್ಮ ಅಪ್ಪ ಅಮ್ಮನ ಜೊತೆ.
ಏನಂದ್ರು ಅಪ್ಪ ಅಮ್ಮ ಸಿನಿಮಾ?
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ ಅಂತಂದ್ರು.
Okay, thank you.
ನನ್ನ ಹೆಸರು ಸುಕುಮಾರ್ ಅಂತ. ನಾನು RCB super fan. ನೀವು ನೋಡಿರ್ಬೋದು ಬಸ್ ಮೇಲೆ. RCB team ಎಲ್ಲೇ ಹೋದ್ರು ಪ್ರಪಂಚದಲ್ಲಿ ಟೀಮ್ ಇಂಡಿಯಾದ RCBಗೂ ಸಪೋರ್ಟ್ ಮಾಡ್ತೀನಿ. ನನ್ನ ಕ್ಲಾಸ್ಮೇಟು ಸೀನಾಬಾಯ್ ಇಸ್ಲಾಬಾಯ್ ಅಂತ ಆಕ್ಟಿಂಗ್ ಮಾಡಿರೋದು ನಿಜಕ್ಕೂ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾನೆ. ಅವ್ನು ಯಾವುದೇ ಸಿನಿಮಾ ಬ್ಯಾಕ್ ಗ್ರೌಂಡ್ ಇಲ್ದಿರ ಈ ಲೆವೆಲ್ ಅಲ್ಲಿ ಬಂದು ಆಕ್ಟ್ ಮಾಡಿರೋದು ನಿಜಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ನಾನು ಆಲ್ರೆಡಿ ಅವ್ನಿಗೆ ಅವ್ನ ಟ್ಯಾಲೆಂಟ್ ನೋಡಿ ಹೇಳಿದ್ದೀನಿ, he will become a South Indian best villain ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬಟ್ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರು. ಎಲ್ಲರೂ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. All the best for all the team members.
ಈ ಫಿಲಮ್ ಸ್ಟೋರಿ ಚೆನ್ನಾಗಿ ಬಂದಿದೆ, ಆಕ್ಟಿಂಗು ಚೆನ್ನಾಗಿದೆ, ಜನನ ಹಾಗೆ ಚೆನ್ನಾಗಿ ಲೈಕ್ ಮಾಡಿದ್ದಾರೆ. ಇದು ಮುಂದಕ್ಕೆ ಇನ್ನೂ ಚೆನ್ನಾಗಿ ಬಂದರೆ ತುಂಬ ಒಳ್ಳೆಯದು.
ಆಕ್ಷನ್ ಇಷ್ಟ ಆಯ್ತು. ಆಕ್ಷನ್ ತುಂಬಾ ಚೆನ್ನಾಗಿದೆ, ಫೀಲಿಂಗ್ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ.
ಮನು ಸೂಪರ್.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎರಡು ಸರಿ.
ಈಗ ಬಂದಿರತಕ್ಕಂಥ ಸಿನಿಮಾದಲ್ಲಿ ಮತ್ತು ಕಾಮಿಡಿ ಕಿಲಾಡಿಗಳು ಪಾಪ ಮಾಡ್ಕೊಂಬಂದು ಇವತ್ತು ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡಿದ್ದಾರೆ. ಒಳ್ಳೆ ಕತೆ, ಒಳ್ಳೆ ಎಲಿಮೆಂಟ್ ಇದೆ. ನಿಜವಾಗ್ಲೂ ತುಂಬಾ ಇಡೀ ಫ್ಯಾಮಿಲಿ ಜನ, ಫ್ಯಾಮಿಲಿ ಎಲ್ಲ ಬಂದು ಕೂತ್ ನೋಡುವಂಥ ಸಿನಿಮಾ ಆಗಿದೆ. ಹಾಗಾಗಿ ಈಗ ಈ ಹೊಸಬ್ರು ಸಿನಿಮಾ ಸಿಕ್ಕಾಪಟ್ಟೆ ಬರ್ತಾ ಇದೆ. ಆದ್ರೆ ಇನ್ ಮುಂದೆ ಈ ತರ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡ್ಬೇಕಾದ್ರೆ ಎಲ್ಲ ನಿಮ್ ಕೈಲಿದೆ. ನನ್ನ ಹೆಸರು ಗೌತಮ್ ಅಂತ. ನಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ನನ್ನ ಸ್ನೇಹಿತರೆ ಪ್ರೊಡ್ಯೂಸರು. ಹಾಗಾಗಿ ಇಂಥ ಸಿನಿಮಾನ ಗೆಲ್ಸ್ಬೇಕು ಅಂತ ನಿಮ್ ಕೈ ಮುಗಿದು ಕೇಳ್ಕೊಂತೀವಿ. ತುಂಬಾ ಅದ್ಭುತವಾಗಿದೆ. ಸುಮಾರು ದಿನಗಳ ನಂತರ ಇಂಥ ಒಳ್ಳೆ ಸ್ಟೋರಿ, ಒಳ್ಳೆ ಆಕ್ಟಿಂಗು ಎಲ್ಲ ಬಂದಿದೆ. ಒಳ್ಳೇದಾಗ್ಲಿ, ನಮಸ್ಕಾರ.
ಕಾಮಿಡಿ ಕಿಲಾಡಿಯಿಂದ ಒಬ್ಬ ಹೀರೋ ನಟನಾಗಿ ಇವತ್ತು ಬಂದಿದ್ದಾರೆ. ಅವರಿಗೆಲ್ಲ ಸಪೋರ್ಟ್ ಮಾಡಬೇಕು, ಒಬ್ಬ ಕನ್ನಡಿಗರಿಗೆ ಸಪೋರ್ಟ್ ಮಾಡಬೇಕು. ಎಲ್ಲ ಕನ್ನಡಿಗರು ಕನ್ನಡ ಸಿನಿಮಾನ ನೋಡಬೇಕು, ಕನ್ನಡ ಇಂಡಸ್ಟ್ರಿನ ಬೆಳೆಸಬೇಕು ಅಂತ ಕೇಳ್ಕೊಳ್ತೀನಿ.